Kathegochi ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಥೆಯ ಹೆಸರು ಕಾಗೆ, ಹುಲಿ ಮತ್ತು ನರಿ. ಒಂದಾನೊಂದು ಕಾಡಿನಲ್ಲಿ ಒಂದು ಭಯಂಕರವಾದ ಸಿಂಹವು ಇದ್ದಿತು. ಅದಕ್ಕೆ ಒಂದು ಕಾಗೆ ಮತ್ತು ಹುಲಿ ಮಂತ್ರಿಗಳಾಗಿದ್ದವು. ಈ ಮೂವರು ಕಾಡಿನಲ್ಲಿ ಯಥೇಚ್ಛವಾಗಿ ತಮ್ಮ ಮನ ಬಂದಂತೆ ಸಂಚರಿಸುತ್ತಿದ್ದವು. ಹೀಗೆ ಸಂಚರಿಸುತ್ತಿರುವಾಗ ಒಂದು ದಿನ ಒಂದು ಒಂಟೆಯನ್ನು ಕಂಡರು. ಎಲ್ಲವೂ ಒಂಟೆಯ ಬಳಿಗೆ ಹೋಗಿ, ನೀನು ಎಲ್ಲಿಂದ ಬಂದೆ ಎಂದು ಕೇಳಿದವು. ಅದಕ್ಕೆ ಒಂಟೆಯು ಕಾಗೆ ನರಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ನಾನು ಒಬ್ಬ ವರ್ತಕನಿಗೆ ಸೇರಿದ ಒಂಟೆಯಾಗಿದ್ದೇನೆ. ನನ್ನ ಧಣಿಯು ಮನ ಬಂದಂತೆ ಹೇರನ್ನು ಹೊರಿಸಿ ನನ್ನನ್ನು ಬಹಳವಾಗಿ ಸಣಿಸಿದ್ದಾನೆ. ಅವನಿಗೆ ಕಾಣದಂತೆ ಅಡಗಿಕೊಂಡು ಇಲ್ಲಿಗೆ ಬಂದಿದ್ದೇನೆ. ನನಗೆ ನೀವೇ ಗತಿ, ನನ್ನನ್ನು ಕಾಪಾಡಬೇಕು. ಇಂದಿನಿಂದ ನಾನು ನಿಮ್ಮೊಡನೆ ಇರುತ್ತೇನೆ ಎಂದು ದೈನ್ಯದಿಂದ ಬೇಡಿಕೊಂಡಿತು. ಅದಕ್ಕೆ ನರಿಯು, ಈ ಅರಣ್ಯದಿಂದ ಪರಾಕ್ರಮಶಾಲಿಯಾದ ಮೃಗರಾಜನೊಬ್ಬನಿದ್ದಾನೆ. ನಾವು ಅವನ ಸೇವೆ ಮಾಡಿಕೊಂಡಿದ್ದೇವೆ. ನೀನು ಹೀಗೆ ಕೇಳಿದ್ದರಿಂದ ನೀನು ನಮಗೆ ಮಿತ್ರನಾದೆ. ನಿನ್ನನ್ನು ಮೃಗರಾಜನ ಬಳಿಗೆ ಕರೆದುಕೊಂಡು ಹೋಗಿ ಅವನ ದರ್ಶನ ಮಾಡಿಸುತ್ತೇವೆ. ನಿನಗೆ ಒಳ್ಳೆಯದಾಗುವಂತೆ ಮಾಡುತ್ತೇವೆ. ನೀನು ಭಯವನ್ನು ಬಿಟ್ಟು ಧೈರ್ಯದಿಂದ ಇರು. ಆತನ ಊಳಿಗದಲ್ಲಿ ನೀನೂ ಒಬ್ಬ ಭೃತ್ಯನಾಗುವೆ. ನೀನು ಅವನ ಊಳಿಗದಲ್ಲಿ ಸೇರಿಕೊಂಡಲ್ಲಿ ನೀನು ನೆಮ್ಮದಿಯಿಂದ ಇರಬಹುದು ಎಂದು ಹೇಳಿತು. ಒಂಟೆಯು ಸಂತೋಷಪಟ್ಟುಕೊಂಡು ಹಾಗೆಯೇ ಆಗಲಿ ಎಂದು ಒಪ್ಪಿಕೊಂಡಿತು. ಒಂಟೆಯನ್ನು ನರಿ ಮತ್ತು ಕಾಗೆ ಸಿಂಹದ ಹತ್ತಿರ ಕರೆದುಕೊಂಡು ಹೋಗಿ ನಡೆದ ಸಂಗತಿಯನ್ನು ಸಿಂಹರಾಜನಿಗೆ ತಿಳಿಸಿದವು. ಮೃಗರಾಜನು ಒಂಟೆಗೆ ಅಭಯ ಹಸ್ತವನ್ನು ಕೊಟ್ಟು ಸಂತೋಷದಿಂದ ಮಾತನಾಡಿಸಿ ಆ ಒಂಟೆಗೆ ಕಥನಕ ಎಂಬ ಹೆಸರನ್ನು ಇಟ್ಟಿತು. ನೀನು ಒಬ್ಬ ಮಂತ್ರಿಯಾಗಿರು ಎಂದು ನೇಮಕ ಮಾಡಿತು. ಆ ಒಂಟೆಯು ಕಾಗೆ, ಹುಲಿ, ನರಿ ಮುಂತಾದ ಸಂಗಡಿಗರೊಂದಿಗೆ ಸೇರಿಕೊಂಡು ನೆಮ್ಮದಿಯಿಂದ ಇತ್ತು. ಒಂದು ದಿನ ಸಿಂಹವು ಎಲ್ಲರನ್ನೂ ಒಟ್ಟು ಸೇರಿಸಿ, ಎಲೈ ಮಂತ್ರಿಗಳಿರ, ನನಗೆ ಈಗ ಮೈಯಲ್ಲಿ ಹುಷಾರಿಲ್ಲವಾಗಿದೆ. ನನಗೆ ಗುಣವಾಗುವವರೆಗೂ ಆಹಾರವನ್ನು ದೊರಕಿಸಿಕೊಳ್ಳಲಾರೆ. ಆದ್ದರಿಂದ ಹೊತ್ತೇರುವುದಕ್ಕಿಂತ ಮುಂಚೆ ನನಗೆ ಆಹಾರವನ್ನು ತಂದುಕೊಡಬೇಕು ಎಂದು ಹೇಳಲು ಮಂತ್ರಿಗಳೆಲ್ಲ ಒಂದೇ ಕಂಠದಲ್ಲಿ, ನಾವು ಚಿಕ್ಕವರು, ನಿಮಗೆ ಬೇಕಾಗುವಷ್ಟು ಆಹಾರವನ್ನು ಒಂದು ಹೊತ್ತಿಗೂ ಸಹ ತಂದುಕೊಡಲಾರೆವು. ನಾವು ನಿಮ್ಮ ಸೇವಕರು. ನೀವು ತಿಂದುಂಡ ಬಳಿಕ ನಾವು ನೀವು ಬಿಟ್ಟಿದ್ದನ್ನು ತಿಂದು ಬದುಕುತ್ತಿದ್ದೇವೆ. ನಾವು ಅಲ್ಪರು ಎಂದು ಹೇಳಿದ್ದೆವು. ಆಗ ಸಿಂಹವು, ನನಗೆ ಬಹಳಷ್ಟು ಆಹಾರವೇನೂ ಬೇಕಾಗಿಲ್ಲ. ಎಷ್ಟು ಮಾತ್ರ ಆಹಾರ ಸಿಕ್ಕರೂ ಸಾಕು. ಸಿಕ್ಕಷ್ಟನ್ನೇ ತಿಂದು ಕಾಲ ಕಳೆಯುತ್ತೇನೆ. ನನ್ನ ರೋಗದ ಕಾರಣ ನಾನು ಸಂಚರಿಸಲಾರೆ. ತಡ ಮಾಡದೆ ಹೋಗಿ ಸಿಕ್ಕಷ್ಟು ಆಹಾರವನ್ನು ತನ್ನಿರಿ ಎನ್ನಲು ಅವುಗಳು ಕಾಡಿಗೆ ಹೋಗಿ ಬೇಟೆಗಾಗಿ ಆತುರದಿಂದ ಎಲ್ಲ ಜಾಗವನ್ನು ಬಿಟ್ಟು ಬಿಡದೆ ಹಾಗೆ ಶೋಧನೆ ಮಾಡಿದವು. ಆಹಾರ ಸಿಕ್ಕದೆ ಬಳಲಿದವು.
ಆಮೇಲೆ ನಾಲ್ವರು ನಾಲ್ಕು ದಿಕ್ಕಿಗೆ ಆಹಾರ ಹುಡುಕುತ್ತಾ ಹೊರಟರು. ಹೀಗೆ ಹುಡುಕುತ್ತಾ ಹುಡುಕುತ್ತಾ ಕಾಗೆ, ನರಿ ಮತ್ತು ಹುಲಿ ಒಂದು ಕಡೆ ಸೇರಿದವು. ನಿರಾಶರಾಗಿ ಏನೂ ಮಾಡಲು ತೋರದೆ ಚಿಂತಿಸುತ್ತಿರಲು ಕಾಗೆಗೆ ಒಂದು ಉಪಾಯ ಹೊಳೆಯಿತು. ಈ ಕಥನಕನೆಂಬ ಒಂಟೆಯನ್ನು ಕೊಂದು ಅದರ ಮಾಂಸವನ್ನು ತೆಗೆದುಕೊಂಡು ಹೋಗಿ ಸಿಂಹರಾಜನಿಗೆ ಒಪ್ಪಿಸಿ ಮಿಕ್ಕಿದ್ದನ್ನು ನಾವು ಕೆಲವು ದಿನಗಳವರೆಗೆ ತಿನ್ನಬಹುದಲ್ಲವೇ ಎಂದು ತನ್ನ ಬುದ್ಧಿ ಚಾತುರ್ಯವನ್ನು ಹೇಳಿತು. ಅದಕ್ಕೆ ನರಿ ಹುಲಿಗಳು ಸಮ್ಮತಿಸದೆ, ನಮ್ಮ ಸ್ವಾಮಿಗೆ ಅರಿಯದ ಹಾಗೆ ಕಥನಕನನ್ನು ನಾವು ಕೊಲ್ಲುವುದು ಸೂಕ್ತವಲ್ಲ, ನಮ್ಮ ಸ್ವಾಮಿಯಲ್ಲಿಗೆ ಹೋಗಿ ಇದ್ದ ಸಂಗತಿಯನ್ನು ಹೇಳೋಣ ಎಂದು ಮೃಗರಾಜನ ಬಳಿಗೆ ಹೊರಟರು. ಅಷ್ಟರಲ್ಲಿ ಒಂಟೆಯು ಬಂದು ಸೇರಿಕೊಂಡು ಎಲ್ಲವೂ ಒಟ್ಟಿಗೆ ಹೊರಟವು. ಒಂಟೆಯನ್ನು ಹೊರಗಡೆ ನಿಲ್ಲಿಸಿ ಕಾಗೆ, ಹುಲಿ, ನರಿಗಳು ಸಿಂಹದ ಬಳಿಗೆ ಹೋಗಿ, ಹೇ ಮಹಾಪ್ರಭುವೇ, ನಾವು ಬಹಳ ಪ್ರಯಾಸಪಟ್ಟೆವು, ಎಲ್ಲಿಯೂ ಆಹಾರ ದೊರಕಲಿಲ್ಲ. ಹುಡುಕಿ ದಣಿದು ಸಾಕಾಗಿ ಫಲವಿಲ್ಲದೆ ವಾಪಸ್ಸಾಗಬೇಕಾಯಿತು. ಆದರೂ ನಮ್ಮಲ್ಲಿ ನಮ್ಮದೊಂದು ಬಿನ್ನಹವಿದೆ, ಲಾಲಿಸಬೇಕು ಎಂದು ಹೇಳಲು ಹಸಿದಿದ್ದ ಸಿಂಹವು, ಅದೇನು ಬೇಗನೆ ಹೇಳಿರಿ ಎನ್ನಲು ಅವುಗಳು, ಕಥನಕನು ಬಂದಿರುವುದು ತನ್ನ ಕಾರ್ಯಕ್ಕಾಗಿ, ನಿಮ್ಮ ಅಭಯವನ್ನು ಕೇಳಿ ಬಂದಿರುವನೇ ಹೊರತು ನೀವಾಗಿ ಕರೆಸಿಕೊಂಡು ಬಂದವನಲ್ಲ. ಸಿಂಹವು ಇದನ್ನು ಕೇಳಿ ಹೌಹಾರಿ ತನ್ನ ಕಿವಿಯನ್ನು ಮುಚ್ಚಿಕೊಂಡಿತು. ಕಥನಕನಿಗೆ ಅಭಯ ಪ್ರದಾನ ಮಾಡಲಾಗಿದೆ, ಈಗ ಅಂತಹ ದ್ರೋಹ ಚಿಂತನೆ ಮಾಡುವುದೇ? ಹೆದರಿ ಮೊರೆ ಹೊಕ್ಕವರನ್ನು ಕಾಪಾಡುವುದು ನಮ್ಮ ಧರ್ಮ ಎಂದು ಚಿಂತಾಕ್ರಾಂತವಾಯಿತು. ಆಗ ಕಾಗೆಯೇ ಬಂದು ಸಾಮ್ಯವನ್ನು ಹೇಳಿತು. ಅದು ಏನೆಂದರೆ, ಕುಲವನ್ನು ರಕ್ಷಿಸುವುದಕ್ಕಾಗಿ ದುಷ್ಟನಾದ ಮಗನನ್ನು ಬಿಟ್ಟು ಬಿಡುತ್ತಾರೆ, ಗ್ರಾಮವನ್ನು ರಕ್ಷಿಸುವುದಕ್ಕಾಗಿ ಕುಲವನ್ನು ಬಿಡುತ್ತಾರೆ, ತನ್ನನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಸರ್ವಸ್ವವನ್ನೂ ತ್ಯಾಗ ಮಾಡುತ್ತಾರೆ. ಆದ್ದರಿಂದ ತಾನು ಬದುಕುವುದಕ್ಕಾಗಿ ಏನು ಬೇಕಾದರೂ ಮಾಡಬಹುದು. ಅದು ಅಲ್ಲದೆ ಕಥನಕನನ್ನು ನೀವು ಬಲವಂತವಾಗಿ ಕೊಲ್ಲಬೇಕೆಂದೇನಿಲ್ಲ, ಅವನು ಒಪ್ಪುವ ಹಾಗೆ ನಾವು ಮಾಡುತ್ತೇವೆ ಎಂದು ಹೇಳಿ ಹೊರಗೆ ಹೋಯಿತು. ಸಿಂಹವು ಏನೂ ತೋರದೆ ಸುಮ್ಮನಿದ್ದಿತು. ಕಾಗೆ ಎಲ್ಲರನ್ನೂ ಒಟ್ಟು ಮಾಡಿಕೊಂಡು ಸಿಂಹದ ಬಳಿಗೆ ಬಂದು ಹೀಗೆ ಹೇಳಿತು, ಸ್ವಾಮಿ, ತಿನ್ನಿರಿ, ಹಸಿವಿಂದ ಬಹಳ ಬಳಲಿದ್ದೀರಿ, ನನ್ನನ್ನು ಕೊಂದು ತಿನ್ನಿರಿ. ನೀವು ಕೊಲ್ಲದೆ ಹೋದರೆ ನಾನು ಸಾಯುತ್ತೇನೆ, ನನ್ನನ್ನು ತಿಂದು ಹಸಿವನ್ನು ನೀಗಿಸಿಕೊಳ್ಳಿ. ಇದು ನನಗೆ ಒಪ್ಪಿಗೆಯಾಗಿದೆ. ನಾನು 1000 ವರ್ಷ ಬದುಕಿದರೂ ಒಂದು ದಿನ ಸಾಯಲೇಬೇಕು. ಸ್ವಾಮಿ ಕಾರ್ಯಕ್ಕಾಗಿ ಪ್ರಾಣ ಬಿಡುವುದು ಶ್ರೇಯಸ್ಕರ, ನನ್ನ ಜನ್ಮವು ಸಾರ್ಥಕವಾಗುತ್ತದೆ ಎಂದು ಹೇಳಲು ಸಿಂಹವು, ನನಗೆ ಹೇಳತೀರದಷ್ಟು ಹಸಿವಾಗುತ್ತಿದೆ, ನಿನ್ನ ದೇಹ ಬಲೂ ಚಿಕ್ಕದು, ನಿನ್ನನ್ನು ತಿನ್ನುವುದರಿಂದ ನನ್ನ ಹಸಿವು ಹಿಂಗುವುದಿಲ್ಲ, ವೃಥಾ ಪ್ರಾಣಿಹಿಂಸೆ ಮಾಡಿದ ಪಾಪ ಬರುತ್ತದೆ ಎಂದು ಹೇಳಿ ಸುಮ್ಮನೆ ಕುಳಿತುಕೊಂಡಿತು. ಸಮಯವರಿತು ನರಿಯು ಮುಂದೆ ಬಂದು, ನನ್ನನ್ನು ತಿನ್ನಿರಿ, ನನ್ನ ದೇಹವನ್ನು ನಿಮಗೆ ಅರ್ಪಿಸುತ್ತೇನೆ ಎಂದು ಸಿಂಹಕ್ಕೆ ಹೇಳಲು ಸಿಂಹವು ಕಾಗೆಗೆ ಹೇಳಿದಂತೆಯೇ ಹೇಳಿ ಮೌನವಾಯಿತು. ನಂತರ ಹುಲಿಯು ಸಿಂಹರಾಜನಿಗೆ ನಮಸ್ಕರಿಸಿ, ನನ್ನನ್ನು ತಿಂದು ನಿಮ್ಮ ಹಸಿವನ್ನು ತೀರಿಸಿಕೊಳ್ಳಿ ಎಂದಿತು.
ಅದಕ್ಕೆ ಸಿಂಹವು, ನೀನು ಹುಲಿ, ನೀನು ದುಷ್ಟತನವುಳ್ಳವನು, ನೀನು ಕೆಟ್ಟ ಜಂತು. ಈವರೆಗೂ ನಾನು ಹುಲಿಯ ಮಾಂಸವನ್ನು ತಿಂದಿಲ್ಲ. ನಿನ್ನನ್ನು ತಿಂದರೆ ನನಗೆ ಏನಾದರೂ ದೋಷ ಬರುತ್ತದೆ. ಈ ದಿನ ಹೇಗಾದರೂ ನನ್ನ ಹಸಿವನ್ನು ತಡೆದುಕೊಳ್ಳುತ್ತೇನೆ ಎಂದು ಹೇಳಲು ಹುಲಿಯು ನಾಚಿಕೆ ಪಟ್ಟುಕೊಳ್ಳುವಂತೆ ನಟಿಸಿ ತಲೆ ತಗ್ಗಿಸಿಕೊಂಡು ಆಚೆಗೆ ಹೋಯಿತು. ಇದನ್ನು ಗಮನಿಸಿದ ಒಂಟೆಯು ತನಗೂ ಸಹ ಇದೇ ರೀತಿ ಜೀವದಾನವಾಗುವುದೆಂದು ಭಾವಿಸಿ ಸಿಂಹಕ್ಕೆ ಒಂದು ಪ್ರದಕ್ಷಿಣೆ ಹಾಕಿ ಮುಂದೆ ಬಂದು ವಿನಯದಿಂದ, ಮೃಗರಾಜನೇ, ನನ್ನದು ದೊಡ್ಡ ದೇಹ, ನನ್ನನ್ನು ಕೊಂದು ತಿಂದರೆ ನಿಮ್ಮ ಹಸಿವು ಖಂಡಿತ ತೀರುವುದು. ನಾನು ನನ್ನ ಮನಪೂರ್ವಕವಾಗಿ ಹೇಳುತ್ತಿದ್ದೇನೆ ಎಂದು ಹೇಳುತ್ತಿರುವಂತೆಯೇ ಹಸಿದಿದ್ದ ಸಿಂಹವು ಒಂಟೆಯ ಮೇಲೆ ಬಿದ್ದು ಕುತ್ತಿಗೆಯನ್ನು ತನ್ನ ಬಾಯಿಯಿಂದ ಕಚ್ಚಿ ಹಿಡಿದು ಒಂಟೆಯನ್ನು ನೆಲಕ್ಕೆ ಕೆಡವಿತು. ರಕ್ತವನ್ನು ಹೀರಿ ತನಗೆ ಬೇಕಾದಷ್ಟು ಮಾಂಸವನ್ನು ತಿಂದು ತನ್ನ ಹಸಿವನ್ನು ನೀಗಿಸಿಕೊಂಡಿತು. ಉಳಿದ ಮಾಂಸವನ್ನು ಹುಲಿ, ನರಿ, ಕಾಗೆ ಮತ್ತು ಇತರ ಪ್ರಾಣಿಗಳಿಗೂ ತಿಂದು ತೇಗಿ ಉಪಾಯಕ್ಕಾಗಿ ತಮ್ಮಲ್ಲೇ ಸಂತೋಷಪಟ್ಟುಕೊಂಡವು. ನೀತಿ: ಕ್ಷುದ್ರ ಜಂತುಗಳು ಮತ್ತು ಅರಸನು ಆಶ್ರಿತರಿಗೆ ರಕ್ಷಣೆ ನೀಡುವಲ್ಲಿ ಮನಸ್ಸು ಒಂದೇ ರೀತಿಯಾಗಿ ಇರುವುದಿಲ್ಲ.
ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.